Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸಲ್ಲಿ ಕೆಲವೊಂದು ಸಮಸ್ಯೆಗಳು ಬರ್ತವೆ. ಹೊಲ್ದಾಗ ತುಂಬ ಚೆನ್ನಾಗಿದೆ, ಕರೆಕ್ಟಾಗಿದೆ ಅಂತ ಅನಿಸುತ್ತೆ. ಆದರೆ ಅವರ ಬಾಡಿ ಫಿಟ್ಟಿಂಗಿಗೆ ಬ್ಲೌಸ್ ಹಾಕೊಂಡಾಗಲೇ ಗೊತ್ತಾಗತ್ತೆ. ಸೊ ಆ ಸಮಸ್ಯೆ ಯಾವುದು ಅಂತ ನಿಮಗೆ ಈಗ ತಿಳಿಸ್ಕೊಡ್ತೀನಿ. ಸೊ ಈ ಬ್ಯಾಕ್ ಸೈಡ್ ಏನಿದೆ ಹಿಂಭಾಗದಲ್ಲಿ, ಈ ಬ್ಯಾಕ್ ಸೈಡು ಕೆಲವರಿಗೆ ಇಲ್ಲಿ ರಿಂಕಲ್ಸ್ ಬರ್ತಾ ಇರುತ್ತೆ. ಅಂದರೆ ಈ ಬಟ್ಟೆ ಏನಿದೆ ಈ ರೀತಿ ಉಬ್ಬುವಂಥ ಸಮಸ್ಯೆ ಇದು ಹಾಕೊಂಡೋಗ್ಲೇ ಗೊತ್ತಾಗುತ್ತೆ. ಕೆಲವರಿಗೆ ನೋಡೋದಕ್ಕೆ ಇದು ಪರ್ಫೆಕ್ಟಾಗಿದೆ ಅಂತ ಅನಿಸುತ್ತೆ, ಆದರೆ ಹಾಕೊಂಡಾಗ ಏನಾಗುತ್ತೆ, ಸೊ ಇಲ್ಲಿ ಈ ರೀತಿ ಗುಪ್ಪೆ ಥರ ಬರುತ್ತೆ ಮೂಲೆಯಲ್ಲಿ. ಸೊ ಈ ಥರ ಸಮಸ್ಯೆ ಬಂದಾಗ ಯಾವ ರೀತಿ ಬಗೆಹರಿಸ್ಬೇಕು ಅಂತ ನಿಮಗೆ ಈಗ ತಿಳಿಸ್ಕೊಡ್ತೀನಿ. ಸೊ ಅವ್ರು ಹಾಕೊಂಡಾಗ ಈ ಆರ್ಮ್ ಹೋಲ್ ಏನಿದೆ ಇದು ಪರ್ಫೆಕ್ಟಾಗಿದೆ, ತೋಳಿಂದು ಪರ್ಫೆಕ್ಟಾಗಿದೆ. ಸೊ ಇದು ಕೂಡ ಕರೆಕ್ಟಾಗಿ ಕೂತ್ರು ಇಲ್ಲಿ ಉಬ್ಬದು ಬರ್ತಾ ಇದೆ. ಅಂದರೆ ಈ ಬಟ್ಟೆ ಎಕ್ಸ್ಟ್ರಾ ಇದ್ದಾಗ ಮಾತ್ರ ಅದು ಉಬ್ಬದು ಮೇಲಕ್ಕೆ ಬರುತ್ತೆ. ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಯಾವಾಗಲೂ ಮೇಲಕ್ಕೆ ಬರುತ್ತೆ. ಈ ರೀತಿ ಇಲ್ಲಿ ಗುಪ್ಪೆ ಥರ ಇದ್ದರೆ ಹಾಕೊಂಡಾಗ ಚೆನ್ನಾಗಿ ಅನ್ಸೋದಿಲ್ಲ. ಸೊ ಅದನ್ನು ಯಾವ ರೀತಿ ಬಗೆಹರಿಸ್ಬೇಕು ಅಂತ ನಿಮಗೆ ಈಗ ತಿಳಿಸ್ಕೊಡ್ತಿದ್ದೀನಿ. ಇದು ಫ್ರಂಟು ಎಲ್ಲ ಕರೆಕ್ಟಾಗಿ ಇರುತ್ತೆ, ಬ್ಯಾಕ್ ಮಾತ್ರ ಈ ಸಮಸ್ಯೆ ಅನ್ನೋದು ಬರ್ತಾ ಇರುತ್ತೆ. ಸೊ ಈ ಒಂದು ಭಾಗ ಏನಿದೆ ಈ ಜಾಗದಲ್ಲಿ ನಾವು ಈಗ ಅದನ್ನು ಕರೆಕ್ಟ್ ಮಾಡ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ನಿಮಗೆ ಎಕ್ಸಾಂಪಲ್ ತೋರ್ಸೋಕ್ಕೋಸ್ಕರ ಒಂದು ಕಟ್ಟಿಂಗ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಈ ಒಂದು ಇದ್ರ ಪ್ರಕಾರ ಇದು ಕರೆಕ್ಟಾಗಿ ಇಲ್ಲಿ ಇದೆ. ಸೊ ಆ ರೀತಿ ಸಮಸ್ಯೆ ಬಂದಾಗ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಇರುವಂಥ ರೌಂಡ್ ಏನಿದೆ ಇಲ್ಲಿ ಅರ್ಧ ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಮೂಲೆ ಏನಿದೆ ಇಲ್ಲಿ ಈ ಮೂಲೆಯಿಂದ ಇಲ್ಲಿಗೆ. ಸೊ ಒಟ್ಟು ಇಲ್ಲಿ ಬಟ್ಟೆ ಎಕ್ಸ್ಟ್ರಾ ಬರ್ತಾ ಇದೆ ಅಂತ ಗೊತ್ತಾಗುತ್ತಲ್ವ ನಿಮಗೆ. ಅವಾಗ ಇಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಇಂಚು ಗ್ಯಾಪ್ ಅಷ್ಟು ನಾವಿಲ್ಲಿ ಮಾರ್ಕ್ ಮಾಡಿಕೊಂಡು ಈ ಶೇಪ್ ಏನಿದೆ ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಸೊ ಈ ಬಟ್ಟೆ ಎಕ್ಸ್ಟ್ರಾ ಕಟ್ ಆದಾಗ ಏನಾಗುತ್ತೆ, ಇಲ್ಲಿ ಗುಪ್ಪೆ ಥರ ಏನು ಬರ್ತಾ ಇತ್ತಲ್ಲ ಫ್ರೆಂಡ್ಸ್, ಅದು ಬರೋದಿಲ್ಲ. ಅವಾಗ ಫುಲ್ಲು ಕಂಪ್ಲೀಟಾಗಿ ನೀಟಾಗಿ ಕೂರುತ್ತೆ. ಸೊ ಈ ಬಟ್ಟೆ ನೀವು ಎಕ್ಸ್ಟ್ರಾ ಇಲ್ಲಿ ಮಾರ್ಜಿನ್ ಮಾರ್ಕ್ ಮಾಡ್ಕೊಂಡಾಗ ಏನಾಗುತ್ತೆ, ಅದು ಈ ಬಟ್ಟೆ ಅನ್ನೋದು ಎಕ್ಸ್ಟ್ರಾ ಬರ್ತಾ ಇರುತ್ತೆ. ಸೊ ಹಾಫ್ ಇಂಚ್ ಒಳಗಡೆ ನೀವು ಕಟ್ ಮಾಡಿ ಇಲ್ಲಿ ಬಟ್ಟೆ ಇಲ್ಲಿದ್ದಾಗ ಸೊ ನಿಮ್ಮ ಒಂದು ಹೊಲಿಗೆ ಏನಾಗುತ್ತೆ ಅವಾಗ ಇಲ್ಲಿ ಬರುತ್ತೆ. ಸೊ ಹೊಲಿಗೆ ಇಲ್ಲಿ ಬಂದಾಗ ಬಟ್ಟೆ ಏನಿದೆ ಎಕ್ಸ್ಟ್ರಾ ಅದು ಕಂಪ್ಲೀಟು ಇರೋದಿಲ್ಲ. ಸೊ ಈ ರೀತಿ ಸಮಸ್ಯೆಗಳು ಎಲ್ಲ ಟೈಲರ್ಸ್ಗಳು ಫೇಸ್ ಮಾಡಿರ್ತಾರೆ. ಸೊ ಹಾಗಾಗಿ ಮನೆಯಲ್ಲೇ ಹೊಲಿಯೋರಿಗೆ ಒಂದು ಐಡಿಯಾಸ್ ಇರೋದಿಲ್ಲ. ಹಾಗಾಗಿ ಬಿಗಿನರ್ಸ್ ಯಾರ್ಯಾರಿದ್ದೀರಾ ಅವರು ಈ ಒಂದು ಮೆಥಡನ್ನ ಫಾಲೋ ಮಾಡಿ, ಆವಾಗ ಕರೆಕ್ಟಾಗಿ ಬರುತ್ತೆ. ಸೊ ಇದನ್ನೇ ನೀವು ಆಲ್ಟ್ರ್ ಮಾಡಬೇಕು ಅಂತ ಅಂದರೆ ಸೊ ನೀವು ಫುಲ್ಲು ಬಿಚ್ಕೊಳ್ಳೋ ಅಗತ್ಯ ಇಲ್ಲ. ಈ ಸೈಡ್ ಏನಿದೆ, ಸೊ ಇದನ್ನು ಆಲ್ಟ್ರ್ ಮಾಡಬೇಕು ಅನ್ನೋದಾದರೆ ನೀವೇನು ಮಾಡಬೇಕು, ಇಲ್ಲಿ ಸೈಡು ಸ್ಟಿಚಿಂಗ್ ಏನು ಮಾಡಿದ್ರ, ಸೊ ಇಲ್ಲಿಂದ 2 ಇಂಚು ಮತ್ತು ಇಲ್ಲಿ 2 ಇಂಚು ಇಷ್ಟನ್ನು ನೀವು ಬಿಚ್ಕೋಬೇಕು. ಬಿಚ್ಚಿಬಿಟ್ಟು ಸೊ ಇಲ್ಲಿ ಸ್ಲೀವ್ ಏನಿದೆ ಇದನ್ನು ಕೂಡ ಸ್ವಲ್ಪ ಇಲ್ಲಿವರೆಗೂ ಬಿಚ್ಕೋಬೇಕು. ಸೊ ಇಲ್ಲಿಂದ 2.5 ಇಂಚು, ಇಲ್ಲಿಂದ 2.5 ಇಂಚು ಇಷ್ಟು ಬಿಚ್ಕೋಬೇಕು. ಬಾಡಿ ಫಿಟ್ಟಿಂಗು ಮತ್ತು ಸ್ಲೀವು ಸ್ಟಿಚಿಂಗು ಬಿಚ್ಕೊಂಡು ಮತ್ತೆ ನೀವು ಏನು ಮಾಡಬೇಕು, ಎಲ್ ಶೇಪಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಇಲ್ಲಿ ನಿಮಗೆ ಗೊತ್ತಾಗ್ತಿದೆಯಲ್ವ ಅರ್ಧ ಇಂಚು ಬಟ್ಟೆ ಎಕ್ಸ್ಟ್ರಾ ಬರ್ತಾ ಇದೆ ಅನ್ನೋದು. ಸೊ ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚಿಗೆ ಒಳಗಡೆ ಮಾರ್ಕ್ ಮಾಡ್ಕೊಂಬಿಟ್ಟು ಆ ಒಂದು ಬಟ್ಟೆನ ನೀವು ಕಟ್ ಮಾಡ್ಕೋಬೇಕು. ಶೇಪು ತುಂಬ ಇಲ್ಲಿವರೆಗೂ ಎಲ್ಲ ಬೇಡ, ಮೇಲೆ ಈ ಮೂಲೆ ಏನಿದೆ, ಸೊ ಈ ಮೂಲೆ ಹತ್ರ ಶೇಪ್ ಏನಿದೆ ಇಷ್ಟು ಮಾತ್ರ ತೆಗೆದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಸೊ ಆವಾಗ ಕಂಪ್ಲೀಟಾಗಿ ನಿಮಗೆ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ಆಮೇಲೆ ಆರ್ಮೋಲ ಏನಿದೆ ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಳಿ ಫಸ್ಟು. ಸರಿಯಾಗಿ ಬರಲಿಲ್ಲ, ಕಡಿಮೆ ಬರ್ತಾ ಇದೆ ಅನಿಸಿದರೆ ನೀವು ಕೆಳಗಡೆ ಮತ್ತೆ ಎಕ್ಸ್ಟ್ರಾ ಲೈನ್ ಹಾಕ್ಕೊಳ್ಳಿ ಇಲ್ಲಿಂದ ಇಲ್ಲಿಗೆ. ಸೊ ಈ ಶೇಪ್ ಏನಿದೆ ಇದನ್ನು ಇಲ್ಲಿಗೆ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಮತ್ತೆ ಕೆಲವು ಸಮಸ್ಯೆಗಳು ತುಂಬ ಇರುತ್ತೆ ಬ್ಲೌಸಲ್ಲಿ. ಸೊ ಕೆಲವರಿಗೆ ಇದು ತೋಳು ಏನಿದೆ ಆರ್ಮೋಲು ಅದು ಕರೆಕ್ಟಾಗಿ ಕೂರ್ತಾ ಇರುತ್ತೆ, ಇಲ್ಲೂ ಕೂಡ ಕರೆಕ್ಟಾಗಿ ಕೂರ್ತಿರುತ್ತೆ, ಆದರೆ ಇಲ್ಲಿ ಮಾತ್ರ ಎಕ್ಸ್ಟ್ರಾ ಅನ್ನೋದು ಬರ್ತಾ ಇರುತ್ತೆ. ಸೊ ಈ ಎಕ್ಸ್ಟ್ರಾ ಬಂದಾಗ ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.